ಯಾವ ವ್ಯಕ್ತಿ ನಿಮ್ಗೆ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ, ಆ ವ್ಯಕ್ತಿಗಳು ಮತ್ತೆ ನಿಮ್ಮ ಜೀವನದಲ್ಲಿ ಬರುವಂತ ಸಾಧ್ಯತೆಗಳಿದೆಯಾ ಅಂತ ಎಷ್ಟೋ ಜನ ನಂಗೆ ಹೇಳಿದೀರಾ, ಕರೆಕ್ಟ್? ಸೊ ಬರೋ ಸಾಧ್ಯತೆಗಳಿದೆಯಾ ಲೈಫಲ್ಲಿ ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಯಾವ ಸಮಯದಲ್ಲಿ ಬರೋ ಸಾಧ್ಯತೆಗಳಿದೆ ಅಂಡ್ ಯಾವಾಗ ಬರ್ತಾರೆ ಅಂತ ಹೇಳಿ ನಿಮ್ಗೆ ಐದು ವಿಚಾರನ ಶೇರ್ ಮಾಡ್ತೀನಿ. ಈ ಐದು ಸಮಯಗಳಲ್ಲಿ ಅವ್ರು ಬರುವಂತ ಸಾಧ್ಯತೆಗಳು ಎಲ್ಲ ಇರುತ್ತೆ. ಬಟ್ ಯಾವ ಐದು ಸಮಯ ಅಂತ ಹೇಳಿ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಯೂಸ್ಫುಲ್ ಅಂಡ್ ಇನ್ಫಾರ್ಮೇಶನ್ ಆಗಿರುತ್ತೆ ನಿಮ್ಗೆ. ಅಂಡ್ ನೋಡಿದ್ಮೇಲೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್, ಯಾರು ಬಿಟ್ಟು ಹೋಗಿದಾರಲ್ಲ ಅವ್ರು ಯಾವ ಟೈಮಲ್ಲಿ ಬರುವಂತ ಸಾಧ್ಯತೆ ಇದೆ ಅಂದ್ರೆ, ಫಸ್ಟ್ ಪಾಯಿಂಟು ನೋಡಿ, ಅವರು ಸ್ವತಃ ನೆನಪು ಮಾಡಿಕೊಂಡಾಗ, ಇದನ್ನು ಸ್ವಲ್ಪ ನಿಮ್ಗೆ ಬಿಡಿಸಿ ಹೇಳ್ತೀನಿ. ಯಾವಾಗ ನೆನಪು ಮಾಡ್ಕೊಳ್ತಾರೆ, ಯಾವಾಗ ನೆನಪಾಗುವಂತ ಸಾಧ್ಯತೆಗಳಂದ್ರೆ ಹಳೆಯ ಕ್ಷಣಗಳು, ಏ ನಿಮ್ ಒಟ್ಟಿಗೆ ಕಳೆದಿರ್ತಾರಲ್ಲ ಆ ಕ್ಷಣಗಳಾಗಿರ್ಬೋದು, ಅಂಡ್ ಒಟ್ಟಿಗೆ ಕಳೆದಿರ್ತಕ್ಕಂಥ ಸಮಯ ಆಗಿರ್ಬೋದು, ಅವ್ರಿಗೆ ಅದು ನೆನಪಿಗೆ ತುಂಬಾ ಬರ್ತಿರ್ಬೇಕು, ಅದು ಕಾಡ್ತಾ ಇರ್ಬೇಕು, ಆ ಸಮಯದಲ್ಲಿ ಬರೋ ಸಾಧ್ಯತೆಗಳು ಇರುತ್ತೆ. ಕರೆಕ್ಟ್? ಅಂದ್ರೆ ನೀವು ಎಷ್ಟು ಪಾಸಿಟಿವ್ ಆಗಿ ಜೊತೆನಲ್ಲಿ ಹೆಲ್ದಿ ಕಳೆದಿರ್ತೀರಲ್ಲ, ಆ ಕ್ಷಣಗಳು ಅವ್ರಿಗೆ ಎವ್ರಿ ಡೇ ಕಾಡ್ತಾ ಇರತ್ತೆ, ಬಂದು ತುಂಬಾ ಕಾಡ್ತಾ ಇರತ್ತೆ. ಆ ಟೈಮಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಇದು ಮೊದಲನೇ ಸಮಯ, ಈ ಟೈಮಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಸೆಕೆಂಡ್ ಪಾಯಿಂಟ್ ಏನ್ ಗೊತ್ತಾ, ಹೊಸ ಸಂಬಂಧದಲ್ಲಿ ತೃಪ್ತಿ ಸಿಗದೆ ಇದ್ದಾಗ, ಅಂದ್ರೆ ಹಳೆಯ ಸಂಬಂಧದ ಬೆಲೆ ಗೊತ್ತಾಗತ್ತೆ. ನೋಡಿ, ಅವ್ರು ಹೊಸ ಸಂಬಂಧಕ್ಕೆ ನಿಮ್ಮನ್ನ ಬೇಡ ಅಂತ ಬಿಟ್ಟು ಹೋಗಿರ್ತಾರೆ. ಎಸ್ಪೆಷಲಿ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಈ ತರ ಪ್ರಾಬ್ಲಮ್ ಆಗಿರುತ್ತೆ. ಲೈಕ್ ಏನಂತ ಹೇಳಿದ್ರೆ, ಅಫೇರ್ಸ್ ನಡೆದಾಗ ನೀನ್ ಡಿವೋರ್ಸ್ ಕೊಟ್ಬಿಡ್ತೀನಿ, ನಿನ್ ಬೇಡ ನನಗೆ, ನಿನ್ ಬಿಟ್ಟು ಹೋಗು ಅಂತ ಹೇಳ್ತಿರ್ತಾರೆ. ಬಟ್ ಅವಾಗ ಒಂದ್ ನೆನಪಿರ್ಲಿ, ಏನ್ ಬಿಟ್ಟು ಹೋಗಿರ್ತಾರೆ ನೀವು ಬೇಡ ಅಂತ ಹೇಳಿ, ಅಗೇನ್ ನಿಮ್ ಹತ್ರ ಬರೋ ಸಾಧ್ಯತೆಗಳು ನೈಂಟಿ ನೈನ್ ಪರ್ಸೆಂಟ್ ಇದೆ. ಓಕೆ, ಎಲ್ಲೋ ಒಂದ್ ಪರ್ಸೆಂಟ್ ಜನ ಬರ್ಲಿಕ್ಕಿಲ್ಲ, ಬಟ್ ಈ ಟೈಮಲ್ಲಿ ಅವರೆಲ್ಲ ಹೋಗಿರ್ತಾರೆ. ಅಲ್ಲೂ ಕೂಡ ಈ ದೂರದ ಬೆಟ್ಟ ಕಣ್ಣಿಗೆ ಹೆಂಗೆ ನುಣ್ಣಗ್ ತರ ಕಾಣುತ್ತೆ ಅಲ್ವಾ, ಒಂಥರ ದೂರದಿದ್ದಾಗ ಓ ವಾ ಅನ್ಸ ಅನಿಸ್ತಾ ಇರೋದು. ಅಲ್ಲಿ ಹೋದ್ಮೇಲೆ ಒಂದ್ ರಿಯಾಲಿಟಿ ಗೊತ್ತಾಗತ್ತೆ, ಆಮೇಲೆ ನಿಮ್ ಬೆಲೆ ಗೊತ್ತಾಗತ್ತೆ, ಅವಾಗ ನಿಮ್ಮ ವ್ಯಾಲ್ಯೂಸು ಗೊತ್ತಾಗತ್ತೆ, ಅವಾಗ ಏನ್ ಹುಡ್ಕೊಂಡು ಬರುವಂತ ಸಾಧ್ಯತೆನೂ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನ್ ಗೊತ್ತಾ, ತಮ್ಮ ನಿರ್ಧಾರ ತಪ್ಪು ಅಂತ ಅವ್ರಿಗೆ ಅನಿಸ್ದಾಗ ಕೆಲವ್ರು ಏನಂದ್ರೆ ಅಹಂಕಾರದಲ್ಲಿ ಮೆರೆಯಕ್ಕೆ ಹೋಗ್ತಾರೆ. ನೀವ್ ಎಷ್ಟೇ ಕೇರ್ ಮಾಡಿದ್ರೆ ಹೋಗು ನಾ ಹಂಗೆ, ಕೆಲವರು ಹ್ಯಾಂಡ್ಸಮ್, ಬ್ಯೂಟಿ, ದುಡ್ಡು, ಅಹಂಕಾರ ಈ ಆಟಿಟ್ಯೂಡ್ ಅಲ್ಲಿ ಇರ್ತಾರೆ, ತಪ್ಪು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ. ಯಾವ ಎಲ್ಲಿ ತನಕ ಅವ್ರಿಗೆ ತಪ್ಪು ಅಂತ ಅನ್ಸಿ ಅನ್ಸಲ್ವಲ್ಲ, ಅಲ್ಲಿ ತನಕ ವ್ಯಕ್ತಿಗಳು ಬರೋಕ್ ಸಾಧ್ಯನೇ ಇಲ್ಲ. ಅವ್ರಿಗೆ ಅನ್ಸುತ್ತೆ ಒಂದಿನ, ಅಲ್ಲಿ ತನಕ ನಾವು ವೇಟ್ ಮಾಡ್ಬೇಕು. ಬಟ್ ಬರ್ತಾರೆ, ಬರೋ ಸಾಧ್ಯತೆಗಳಿದೆ. ಬಟ್ ಅವ್ರು ಯಾವಾಗ ಬರ್ತಾರೆ, ತಮ್ಮ ನಿರ್ಧಾರ ನಾನು ರಾಂಗ್ ಡಿಸಿಷನ್ ತಗೊಂಡ್ಬಿಟ್ಟಿದ್ದೀನಿ ಅಂತ ಅವ್ರಿಗೆ ಗಿಲ್ಟಿ ಫೀಲ್ ಆಗಿ ರಿಟರ್ನ್ ಬರೋ ಸಾಧ್ಯತೆ ಇದೆ. ಸೊ ನೆಕ್ಸ್ಟ್ ಯಾವಾಗ ಅಂತ ಹೇಳಿದ್ರೆ, ನೀವು ಲೈಕ್ ಏನಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ನೀವು ಬದಲಾಗಿ ನೀವು ಬದಲಾಗಿ ನಿಮ್ಮ ಒಂದು ಗ್ರೋತ್ ಚೆನ್ನಾಗಾಗಿದೆ, ನೀವು ಬದಲಾಗಿದ್ದೀರಾ, ಪಾಸಿಟಿವ್ ಸೈಡ್ ಇಂದ ನೀವು ಹಳೆ ವ್ಯಕ್ತಿ ಏನಾಗಿದ್ರಿ ಅವಕ್ಕಿಂತ ಅದಕ್ಕಿಂತ ತುಂಬಾ ಚೆನ್ನಾಗಿದ್ದೀರ ಅಂತ ಏನ್ ಅವ್ರಿಗೆ ಫೀಲ್ ಆದಾಗ ಅಥವಾ ಅವ್ರ ಮುಂದೆ ಕಂಡಾಗ ಅವ್ರು ಬರೋ ಸಾಧ್ಯತೆ ಇರುತ್ತೆ. ಎಕ್ಸಾಂಪಲ್, ಎಷ್ಟೋ ವ್ಯಕ್ತಿಗಳು ಫಿನಾನ್ಸಿಯಲ್ ಚೆನ್ನಾಗಿರಲ್ಲ ಅಂತ ಬಿಟ್ಟು ಹೋಗಿರ್ತಾರೆ, ಅಂಡ್ ಎಷ್ಟೋ ವ್ಯಕ್ತಿಗಳು ನೋಡಕ್ ಚೆನ್ನಾಗಿರಲ್ಲ ಅಂತ, ಕ್ಯಾರೆಕ್ಟರ್ ಸರಿ ಇರಲ್ಲ ಅಂತ ಮತ್ತೆ ಯಾವ್ದೋ ಒಂದು ಕಾರಣಕ್ಕೆ ಬಿಟ್ಟು ಹೋಗಿರ್ತಾರೆ. ಆವಾಗ ನೀವು ಹಳೆ ವ್ಯಕ್ತಿಯಾಗಿ ಕಾಣಿಸಿರ್ತೀರಿ, ಮತ್ತೆ ನಿಮ್ಮಲ್ಲಿ ತುಂಬಾ ಬದಲಾವಣೆಗಳು ಕಂಡಾಗ ಬರೋ ಸಾಧ್ಯತೆಗಳು ತುಂಬಾ ಇದೆ. ಬಂದಿದ್ದಾರೆ ಎಷ್ಟೋ ಜನ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲಾಸ್ಟ್ ಪಾಯಿಂಟ್, ಒಂಟಿತನ ಕಾಡ್ದಾಗ ಎಲ್ಲಾರು ಅವ್ರ ಜೊತೆಗಿರ್ತಾರೆ, ಬಟ್ ಸ್ಟಿಲ್ ಅವ್ರಿಗೆ ಎಲ್ಲೋ ಒಂದ್ ಕಡೆಗೆ ಆ ಆಬ್ಸೆನ್ಸ್ ಕಾಡ್ತಾ ಇರತ್ತೆ, ಆ ಒಂಟಿತನ ಕಾಡ್ತಾ ಇರತ್ತೆ. ಸೊ ಈ ಟೈಮಲ್ಲಿ ಅವರಿಗೆ ಡೆಫಿನೆಟ್ಲಿ ಅನ್ಸುತ್ತೆ, ತಪ್ಪು ಮಾಡಿದೆ ನಾನು, ಆ ಒಂಟಿತನಕ್ಕೆ ಅವರೇ ಕರೆಕ್ಟ್ ಆಗಿದ್ರು, ಆ ಒಂಟಿತನನ ಹೋಗಲಾಡ್ಸಿದ್ದ ಇದ್ರು, ನನ್ನ ಜೊತೆ ನಿಲ್ತಾ ಇದ್ರು, ಅದೆಲ್ಲ ಅವರಿಗೆ ಆಬ್ಸೆನ್ಸ್ ಆಗಿ ಕಾಣ್ತಿರುತ್ತಲ್ಲ, ಅವಾಗ ಡೆಫಿನೆಟ್ಲಿ ಈ ಈ ಐದು ಸಮಯದಲ್ಲಿ ಅವರಿಗೆ ರಿಯಲೈಸ್ ಆಗಿ ವಾಪಸ್ ಬರೋ ಸಾಧ್ಯತೆ ಇರುತ್ತೆ. ಅಲ್ಲಿ ತನಕ ನೀವು ಪೇಷನ್ಸ್ ಆಗಿರಿ. ಯಾರು ನಿಮ್ಮ ಬೆಲೆ ಗೊತ್ತಾಗ್ದಿರಾ ಅವ್ರ ಅಹಂಕಾರದಲ್ಲಿ ಮೆರೆದು ನಿಮ್ಮನ್ನ ಏನಂತ ಹೇಳಿದ್ರೆ ಕೇವಲ ನೋಡ್ಕೊಂಡು ಹೋಗಿದ್ದಾರಲ್ಲ, ಮತ್ತೆ ಆ ವ್ಯಕ್ತಿಗಳು ಬರ್ತಾರೆ. ಜಸ್ಟ್ ವೇಟ್ ಮಾಡಿ, ಅಲ್ಲಿ ತನಕ ನಿಮ್ಮಲ್ಲಿ ಕೆಲವೊಂದು ಬದಲಾವಣೆಗಳಾಗ್ಬೇಕು, ಅದ್ರ ಕಡೆ ಫೋಕಸ್ ಮಾಡಿ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಸ್ಮಾಲ್ ಆಗಿ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.